ಏಳು ವರ್ಷ ಆಗಿದೆ ಬಿಡಿ ದುಡ್ಡು ಜೈಲಲ್ಲಿ ಹೋಗ್ಬಿಡ್ಲಿ ಆರ್ ತಿಂಗಳ ಜೈಲ್ಗೆ ಹೋಗ್ಬಿಟ್ರೆ ಹದಿನೈದು ಲಕ್ಷ ಮಾಫ್ ಇಫ್ ಈ ಸೋಪೂರ್ನು ಜೈಲ್ಗೆ ಹೋಗ್ಬಿಡ್ಲಿ ಊಟ ಹಾಕ್ತಾರೆ ಅಲ್ಲೇನು ಕನ್ವಿಕ್ಷನ್ ಆರ್ ಐ ಅಲ್ಲ ಸುಮ್ನೆ ಕೂತಿದ್ರೆ ಒತ್ತೊತ್ತಿಗೆ ಊಟ ಬರ್ತಾ ಇರುತ್ತೆ ಟಿವಿ ಬುಧವಾರದತ್ತು ಸ್ವೀಟು ಶುಕ್ರವಾರದ ಮಟನ್ನು ಫೋನು ಟಿವಿ ಪೇಪರ್ ಇಂಡಿಯಾ ಇಂಡಿಯಾ ಪಾಕಿಸ್ತಾನ ಮ್ಯಾಚು ಎಲ್ಲ ತೋರಿಸ್ತಾರೆ ಆರಾಮಾಗಿ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತ್ಕೊಂಡಿರ್ಬೋದು ಒತ್ತೊತ್ತಿಗೆ ಮನೇಲಿ ಬೇಕಾದ್ರೆ ಐದು ನಿಮಿಷ ಲೇಟ್ ಆಗ್ಬೋದು ಹನ್ನೆರಡು ಗಂಟೆ ಊಟ ಅಂದ್ರೆ ಹನ್ನೆರಡು ಕರೆಕ್ಟ್ ಆಗಿ ಊಟ ಹ್ಮ್ ಇದು ಬಿಡ್ಲಿ ಒಳಗಡೆ ಆರಾಮಾಗಿ ಟಿಮ್ ಟಿಪ್ ಟಾಪ್ ಆಗಿ ಓಡಾಡ್ಕೊಂಡು ಅಲ್ಲಿ ಇಲ್ಲಿ ಆನಂದವಾಗಿ ಇದ್ಕೊಂಡು ಊಟ ಮಾಡ್ಕೊಂಡು ಆರಾಮಾಗಿರ್ಲಿ ಹದಿನೈದು ಲಕ್ಷ ಉಳಿಯುತ್ತಲ್ಲ ಈ ಅಲ್ಲೇ ಒಂದೂವರೆ ಲಕ್ಷ ಕನ್ಸೆಷನ್ ಸಿಕ್ತು ಅದು ಕೊಡ್ಲಿಲ್ಲ ಎರಡ್ ಸಾವಿರದ ಹದಿನೇಳರ ಇಸ್ವಿ ಸಿ ಸಿ ಏಳು ಏಳು ವರ್ಷ ಆಯ್ತು ಆರು ಇನ್ಸ್ಟಾಲ್ಮೆಂಟ್ ಅಲ್ಲಿ ಒಂದೊಂದ್ ಲಕ್ಷ ಕೊಡ್ತೀನಿ ಅಂತ ಕೇಳಿದಕ್ಕೆ ಇದ್ವರ್ ತನಕ ಹತ್ತು ಪೈಸ ಕೊಟ್ಟಿಲ್ಲ ಬರ್ಕೊಳ್ಳಿ ಒಂದ್ ನಿಮಿಷ ಪೂರ್ತಿ ಸಬ್ಮಿಷನ್ ಮಾಡಿ ಅಲ್ಲಿ ಕೊಟ್ಟಿದ್ದಾರೆ ಎರಡು ಲಕ್ಷದ ಅರವತ್ತೇಳು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ಇನ್ನು ಬ್ಯಾಲೆನ್ಸ್ ಇರೋದು ಮೂರು ಲಕ್ಷ ಚಿಲ್ರಿ ಅಲ್ಲಿ ಏನ್ ಮಾಡಿದಾರೆ ಅಂತ ಹೇಳಿದ್ರೆ ಜಾಯಿಂಟ್ ಮೆಮೊ ಹಾಕಿ ಅವ್ರು ಅಮೌಂಟ್ ಕಟ್ಲಿಲ್ವಲ್ಲ ಅದಕ್ಕೋಸ್ಕರ ಈ ಫೈಲ್ ದಿ ಮೆಮೊ ನೀವು ಕೊಡದೇ ಆದ್ರೆ ಇನ್ನೇನ್ ಮಾಡ್ತೋಪ ಬಂತು ಅಲ್ಲ ಕೇಳಿ ಹೈಕೋರ್ಟ್ ಬರೋಷ್ಟೊತ್ತಿಗೆ ಮೆತ್ತಿಗಾಗ್ಬಿಟ್ಟಿರ್ತಿವಿ ನಾವು ಲಕ್ಷ ಮ್ಯಾಜಿಸ್ಟ್ರೇಟ್ ಎಲ್ಲ ಸ್ಟ್ರಾಂಗ್ ಆಗಿರ್ತಾರೆ ಕಳ್ಳ ನನ್ ಮುಂದೆ ಮಾಡಿದ್ಯಾ ಅಂತ ಹೇಳ್ಬಿಟ್ಟು ಡಬಲ್ ದಿ ಚೆಕ್ ಅಮೌಂಟ್ ಹಾಕ್ರ ಅವ್ನ್ಗೆ ಅಂತ

ಫಿನಿಶರ್ ಅಂದಿ ನೋ ಅದನ್ನ ತಿರ್ಗಾ ಮಾಡೋ ಪ್ರಶ್ನೆ ಬರಲ್ಲ ಕಂಪ್ಲೇಂಟ್ ಮೇಲೆ ನೋ ದಟ್ ವಿಲ್ ನಾಟ್ ಬಿ ಲುಕ್ ತಿಂಟು ಬರ್ಕೊಳ್ಳಿ ಹಾರ್ಡ್ ಒಂದು ಒಂದ್ ಸಬ್ಸಿನ್ ಎಬಲ್ ಆಫ್ ದಿ ಚೆಕ್ ಅಮೌಂಟ್ ಮಾಡಿದರೆ ಅದನ್ನ ಸ್ವಲ್ಪ ಇದು ಮಾಡಬಹುದು ಏನ್ ಮಾಡಕ್ಕಾಗತ್ತೆ ಒಳ್ಳೆ ಚೆನ್ನಾಗಾಯ್ತಲ್ಲ ಇದಿದ ನೀವು ಕೊಟ್ಟಿಲ್ವಲಾ ದುಡ್ಡು ಈಗ ನಂಗೆ ಅಲ್ಲ ನಾನ್ ಏನೂ ಕೊಡದೆಲ್ಲ ಹೋಗಿದ್ರೆ ಅಫ್ಕೋರ್ಸ್ ಇಸ್ ಮೈ ಮಿಸ್ಟೇಕ್ ಬಟ್ ಐ ಪೇಡ್ ಸೆವೆಂಟಿ ಫೈವ್ ಪರ್ಸೆಂಟ್ ಆಫ್ ದಿ ಅಮೌಂಟ್ ಮೇಲೆ ಎಸ್ ಪರ್ ದಿಸ್ ನಾಟ್ ಸೆವೆಂಟಿ ಫೈವ್ ಪರ್ಸೆಂಟ್ ಆಫಿಫ್ಟಿ ಆಫ್ ದಿ ಅಮೌಂಟ್ ಮೇಲೆ ನಾ ನಾಟಿ ಒನ್ ಫಿಫ್ಟಿ ಪರ್ಸೆಂಟ್

ಅದಕ್ಕೆ ನಾನು ಏನು ಮೆರಿಟ್ ಮೇಲೆ ಏನು ಆರ್ಗ್ಯುಮೆಂಟ್ ಮಾಡಲ್ಲ ಇಷ್ಟ ಆಗಿದೆ ಸ್ವಾಮಿ ಮಾಡಕ್ಕೂ ಇಲ್ವಲ್ಲಪ್ಪ ದರ್ ಇಸ್ ನೋ ಡಿಫೆನ್ಸ್ ನೀವೇ ಹೇಳಿದಿರಿ ನೋ ಡಿಫೆನ್ಸ್ ಐ ಹವ್ ನಾಟ್ ಸ್ಟೆಪ್ ಇನ್ ಟು ದಿ ವಿಟ್ನೆಸ್ ಬಾಕ್ಸ್ ಕೋರ್ಟ್ ಕೊಟ್ಟಂತ ನಂಬಿಕೆನೆ ನಾನು ಹಾಳು ಮಾಡಿದವನು ನಾನು ಯಾವುದಕ್ಕೂ ನಾಲ್ಕು ನಿರುಪಯೋಗಿ ಅಂತ ನೀವ್ ಹೇಳ್ಬಿಟ್ಟಿದ್ರಿ ಸೆಟ್ಲ್ಮೆಂಟ್ ಅಮೌಂಟ್ ಪ್ರಕಾರ ಎರಡು ಲಕ್ಷ ವಕೀಲ್ರೆ ಈ ಆರು ಲಕ್ಷ ಕೊಡೋದಕ್ಕೆ ಒಂದೂವರೆ ಲಕ್ಷ ಡಿಸ್ಕೌಂಟ್ ಕೊಡೋದಕ್ಕೆ ಸಾಕಷ್ಟು ಸಮಯ ಹಿಡಿದಿದೆ ಗೊತ್ತಾಯ್ತಲ್ಲ ಅದಾಗಿ ಕೊನೆಗೆ ಇನ್ನೇನು ವಿಧಿ ಇಲ್ಲ ಅಂದಾಗ ಹತ್ತು ಕರೆದು ಎಲ್ಲಾ ಮಾರ್ಗಗಳನ್ನ ಉಪಯೋಗಿಸಿ ಎನ್ ಬಿ ಡಬ್ಲ್ಯೂ ಆರ್ ಡಬ್ಲ್ಯೂ ಇ ಡಬ್ಲ್ಯೂ ಎಲ್ಲ ಮಾಡಾದ್ಮೇಲೆ ಫೈನಲಿ ಒಂದ್ ಜಾಯಿಂಟ್ ಮೆಮೊ ಅದಕ್ಕೂ ಟಕಾಯಿಸಿದಿರಿ ಕಾಯಿಸಿದಿರಿ ಕೋರ್ಟ್ ಗೆ ಹೇಳದಂತ ನಂಬಿಕೆನೆ ನೀವು ಮಾಡ್ಲಿಲ್ಲ ಬೇಜಾರಾಯ್ತು ಅಷ್ಟೇ ಕೇಸ್ ನಡೆಸ್ತಾ ಅಷ್ಟೇ ಅದ್ರಲ್ಲೇನ್ ಕನ್ಸೆಷನ್ ತೋರ್ಸೋದು ನೀವು ಅವ್ರ ಹತ್ರನೇ ಹೋಗಿ ಕೇಳ್ಕೊಳ್ಳಿ ಏನಾರ ಕನ್ಸೆಷನ್ ಕೊಡ್ತಾರೆ ಇಲ್ಲ ಅವ್ರು ಬಂದಿದ್ರೆ ನಾವು ಬಂದಿದ್ದಾಗ ಕೇಳ್ ಸೆಟಲ್ಮೆಂಟ್ ಮಾಡಿ ಕಮ್ಮಿ ಮಾಡ್ಬೋದು ಅವ್ರು ಬಂದಿಲ್ಲ ಬಂದಿಲ್ದಿರೋದ್ರಲ್ಲ ಏನ್ ಮಾಡಕ್ಸ್ ಆಗ್ಬೇಕು ಪೀಪಲ್ ವಿಲ್ ರಿಯಲೈಸ್ ನೋಡಿ ಪ್ಲೀಸ್ ಅಂಡರ್ಸ್ಟ್ಯಾಂಡ್ ದಿ ರಿಗರ್ಸ್ ಆಫ್ ಲಾ ಒನ್ ಓನ್ಲಿ ದೇ ಆರ್ ನಾಟ್ ಅದರ್ವೈಸ್ ತಕಾಯಿಸಿದಿರಿ ಏಳು ವರ್ಷ ಆಗಿದೆ ಕೊಡ್ತಾನೆ ಬಿಡಿ ದುಡ್ಡು ಬಡವ ಆದ್ರೆ ಜೈಲಲ್ಲಿ ಹೋಗ್ಬಿಡ್ಲಿ ಆರ್ ತಿಂಗಳು ಜೈಲ್ಗೆ ಹೋಗ್ಬಿಟ್ರೆ ಹದಿನೈದು ಲಕ್ಷ ಮಾಫ್ ಇಫ್ ಈ ಸೋಪೂರ್ನು ಜೈಲ್ಗೆ ಹೋಗ್ಬಿಡ್ಲಿ ಊಟ ಹಾಕ್ತಾರೆ ಅಲ್ಲೇನು ಕನ್ವಿಕ್ಷನ್ ಆರ್ ಐ ಎಲ್ಲ ಒಂದಲ್ಲ ಸುಮ್ನೆ ಕೂತಿದ್ರೆ ಒತ್ತೊತ್ತಿಗೆ ಊಟ ಬರ್ತಾ ಇರುತ್ತೆ ಟಿವಿ ಬುಧವಾರದತ್ತು ಸ್ವೀಟು ಶುಕ್ರವಾರದತ್ತು ಮಟನ್ ಫೋನು ಟಿವಿ ಪೇಪರು ಇಂಡಿಯಾ ಇಂಡಿಯಾ ಪಾಕಿಸ್ತಾನ್ ಮ್ಯಾಚು ಎಲ್ಲ ತೋರಿಸ್ತಾರೆ ಆರಾಮಾಗಿ ಕಾಲ್ ಮೇಲೆ ಕಾಲ ಕೂತ್ಕೊಂಡಿರ್ಬೋದು ಒತ್ತೊತ್ತಿಗೆ ಮನೇಲಿ ಬೇಕಾದ್ರೆ ಐದು ನಿಮಿಷ ಲೇಟ್ ಆಗ್ಬೋದು ಹನ್ನೆರಡು ಗಂಟೆ ಊಟ ಅಂದ್ರೆ ಕರೆಕ್ಟ್ ಆಗಿ ಊಟ ಹ್ಮ್ ಇದು ಬಿಡ್ಲಿ ಒಳಗಡೆ ಆರಾಮಾಗಿ ಟಿಪ್ ಟಾಪ್ ಆಗಿ ಓಡಾಡ್ಕೊಂಡು ಅಲ್ಲಿ ಇಲ್ಲಿ ಆನಂದವಾಗಿ ಇದ್ಕೊಂಡು ಊಟ ಮಾಡ್ಕೊಂಡು ಆರಾಮಾಗಿರ್ಲಿ ಹದಿನೈದು ಲಕ್ಷ ಉಳಿಯುತ್ತಲ್ಲ ನೋ ಪ್ಲೀಸ್ ಪೀಪಲ್ ಶುಡ್ ಅಂಡರ್ಸ್ಟ್ಯಾಂಡ್ ದನ್ ಓನ್ಲಿ ದೇ ವಿಲ್ ಅಂಡರ್ಸ್ಟ್ಯಾಂಡ್ ದಿ ರಿಗರ್ಸ್ ಆಫ್ ಲಾ ನಾಟ್ ಅದರ್ವೈಸ್ ಗೊತ್ತಾಯ್ತಲ್ಲ ಸುಮ್ನೆ ಅವೆಲ್ಲ ಚೆನ್ನಾಗಿರಲ್ಲ ನಾವಿಲ್ಲಿ ನೋಡಿದೀವಿ ಕೋರ್ಟ್ನಲ್ಲಿ ಬೆಳಗ್ಗೆ ಬಂದು ಏನು ಇಲ್ಲ ನಮ್ಮ ಹತ್ರ ಲಂಗೋಟಿ ಗಿರಾಕಿ ಇಂದವರು ಸಾಯಂಕಾಲಕ್ಕೆ ಎರಡೂವರೆ ಲಕ್ಷ ಕಟ್ತಾರೆ ಹನ್ನೊಂದು ಲಕ್ಷ ತಂದ್ರು ಮೊನ್ನೆ ಹನ್ನೊಂದು ಲಕ್ಷ ಹನ್ನೊಂದು ಲಕ್ಷ ನಾನ್ ತರಬೇಕು ಅಂದ್ರೆ ಹನ್ನೊಂದು ತಿಂಗಳು ಬೇಕು ನಂಗೆ ಯು ಅಂಡರ್ಸ್ಟ್ಯಾಂಡ್ ದಟ್ ದೆನ್ ಎಲ್ಲಿರುತ್ತೆ ದುಡ್ಡು ಹೆಂಗ್ ಬಂದ್ಬಿಡ್ತು ಕಸ್ಟಡಿಗೆ ತಗೊಳ್ಳಿ ಹಿಂದೆ ಹನ್ನೊಂದು ಲಕ್ಷ ಬಂತು ಸೆಟ್ಲ್ ಆಯ್ತು ಸೊ ಬಡವ ಗಿಡವ ಎಲ್ಲ ನಿಮ್ ನಮ್ಮಂದೇ ಹೇಳಕ್ ಅಷ್ಟೇನೆ ನಾಳೆ ಇಡ್ತೀನಿ ಅವ್ರನ್ನ ಕರ್ಕೊಂಡ್ ಬಂದ್ರೆ ಉಂಟು ಏನಾರ ಅವ್ರು ಬಂದ್ರೆ ಏನಾರ ಕನ್ಸೆಷನ್ ಕೊಡ್ತೀನಿ ಅವ್ರು ಬರಲಿಲ್ಲ ಅಂದ್ರೆ ಏನು ಮಾಡಕ್ ಆಗಲ್ಲ ಯು ಗೆಟ್ ಇಮ್ ಅವ್ನ್ ಸುಸ್ತ ಆಗ್ಬಿಟ್ಟಿದ್ದಾನೆ ನೋ ವೆಡ್ನೆಸ್ ಡೇ ನಾಳೆ ಟುಮಾರೋ ರಿಯಲಿ ಟುಮಾರೋ ಅಟ್ ರಿಕ್ವೆಸ್ಟ್ ಆಫ್ ಕೌನ್ಸಿಲ್ ಫಾರ್ ಪೆಟಿಷನರ್ ನೀವೇನೋ ದುಡ್ಡು ಕೊಟ್ಟಿದ್ದೀರಿ ಅಂತರ ಒಂದೇ ಒಂದ್ ಕಾರಣ ಪೇಡ್ ಸಮ್ ಅಮೌಂಟ್ ದೇರ್ ಫೋರ್ ವಿಲ್ ಟ್ರೈ ಟು ಗೆಟ್ ಸಮ್ ಕನ್ಸಿಡರ್ ಚೆಕ್ ಅಮೌಂಟ್ ವೇಣುಗೋಪಾಲ ಚೆಕ್ ಅಮೌಂಟ್ಗೆಲ್ಲ ಮನ್ಸಲ್ಲಿ ಇಟ್ಕೊಳ್ಳೇಬೇಡಿ ಹದ್ನೆಂಟು ಪರ್ಸೆಂಟ್ ಇಂಟ್ರೆಸ್ಟ್ ಹಾಕಿದ್ರೆ ಹದಿನಾರು ಲಕ್ಷ ಆಗತ್ತದು ಹದ್ನೈದಲ್ಲ ಸೆಕ್ಷನ್ ಏಟಿ ಪ್ರಕಾರ ಹದಿನೆಂಟು ಪರ್ಸೆಂಟ್ ಇಂಟ್ರೆಸ್ಟ್ ಹಾಕ್ತೀನಿ ಹಾ ಅವಾಗ ಹದ್ನಾರು ಲಕ್ಷ ಚಿಲ್ಲರೆ ಆಗುತ್ತೆ ಎಸ್ ವೇಣುಗೋಪಾಲ್